ಭಾರತದಾದ್ಯಂತ ಆಚರಿಸುವಂಥ ಹಿಂದೂ ಹಬ್ಬಗಳಲ್ಲಿ ನಾಗರ ಪಂಚಮಿನೂ ಒಂದು. ಸರ್ಪಗಳನ್ನು ಪೂಜಿಸೋದೇ ಈ ಹಬ್ಬದ ವೈಶಿಷ್ಟ್ಯ. ಈ ಹಬ್ಬ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ನಾಲ್ಕನೆಯ ದಿನ ಬರುತ್ತೆ. ನಾಲ್ಕನೇ ದಿನವನ್ನು ನಾಗಚೌತಿ ಅಂತಾನು, ಐದನೆಯ ದಿನವನ್ನು ನಾಗಪಂಚಮಿ ಅಂತಾನು ಕರಿತೀವಿ. ಚೌತಿಯ ದಿನ ಮಂಗಳ ಸ್ನಾನ ಮಾಡ್ತಾರೆ. ಬೆಳ್ಳಿ, ತಾಮ್ರ ಅಥವಾ ಪಂಚಲೋಹದ ನಾಗಸರ್ಪಗಳನ್ನು ದೇವರ ಗೂಡಲ್ಲಿ ಇಟ್ಟು ಅದನ್ನು ನೀರು ಮತ್ತು ಹಾಲಿನಿಂದ ಅಭಿಷೇಕ ಮಾಡಲಾಗತ್ತೆ. ಆನಂತರ ಭಕ್ತಿಯಿಂದ ಪೂಜಿಸಲಾಗತ್ತೆ. ಬಹಳ ಹಿಂದೆ ಸರ್ಪಗಳು ತುಂಬಾನೇ ಕ್ರೂರವಾಗಿ ನಡ್ಕೊಳ್ತಾ ಇದ್ವು. ಅವು ಕಂಡ ಕಂಡೋರನ್ನ ಕಚ್ಚಿ ಕೊಲ್ತಾ ಇದ್ವು. ಇದರಿಂದ ಬ್ರಹ್ಮನಿಗೆ ತುಂಬಾನೇ ಕೋಪ ಬರುತ್ತೆ. ನೀವು ನಿಮ್ಮ ತಾಯಿಯಾದ ಕದ್ರುವಿನ ಶಾಪದಿಂದಾನೇ ನಾಶ ಹೊಂದತೀರಾ ಅಂತ ಶಾಪ ಕೊಟ್ಬಿಡ್ತಾನೆ. ಇದರಿಂದ ಸರ್ಪಗಳಿಗೆ ತುಂಬಾನೇ ಪಶ್ಚಾತ್ತಾಪ ಆಗತ್ತೆ. ನಮ್ಮನ್ನ ಕ್ಷಮಿಸು, ನಮ್ಮನ್ನ ಈ ಶಾಪದಿಂದ ಮುಕ್ತರನ್ನಾಗಿ ಮಾಡು, ನಮ್ಮ ವಂಶಾನ ರಕ್ಷಿಸು ಅಂತ ಬ್ರಹ್ಮದೇವನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ತಾರೆ. ಆಗ ಬ್ರಹ್ಮದೇವನಿಗೆ ಕನಿಕರ ಆಗತ್ತೆ. ಇನ್ನು ಮುಂದೆ ನೀವು ಆಯಸ್ಸು ತೀರಿದೋರನ್ನ ಮಾತ್ರ ಕಚ್ಚಬಹುದು, ಬೇಕು ಬೇಕಾದವ್ರನ್ನ ಬೇಕು ಬೇಕು ಅನ್ನಿಸ್ದಾಗೆಲ್ಲ ಕಚ್ಚೋ ಹಾಗಿಲ್ಲ ಅಂತ ಎಚ್ಚರಿಸ್ತಾನೆ. ಇದಾದ ನಂತರ ಬ್ರಹ್ಮದೇವ ಹೇಳ್ತಾನೆ, ಸರ್ಪಗಳೇ, ಮುಂದೆ ನೀವು ನಿಮ್ಮ ತಾಯಿಯ ಶಾಪಕ್ಕೆ ಗುರಿ ಆಗೋದಂತೂ ನಿಜ, ಅದನ್ನ ಯಾರಿಗೂ ತಪ್ಪಿಸೋದಕ್ಕೆ ಆಗಲ್ಲ. ಅವಳ ಶಾಪದಂತೆ ನಿಮ್ಮಲ್ಲಿ ಅನೇಕರಿಗೆ ದುರಂತ ಸಾವು ಬರುತ್ತೆ. ಆದ್ರೆ ಆಸ್ತಿಕನೆಂಬ ನಿಮ್ಮ ಒಬ್ಬ ಬಂಧುವಿನಿಂದ ಉಳಿದವರಿಗೆಲ್ಲ ಜೀವರಕ್ಷಣೆ ಸಿಗತ್ತೆ ಅಂತ ತಿಳಿಸ್ತಾನೆ. ಬ್ರಹ್ಮದೇವನ ಅಭಯ ವಚನದಿಂದ ಸರ್ಪಗಳಿಗೆ ಸಂತೋಷ ಆಗತ್ತೆ. ಈ ಘಟನೆ ನಡೆದದ್ದು ಪಂಚಮಿಯ ದಿನವಾದುದರಿಂದ ಆ ದಿನಾನ ನಾಗಪಂಚಮಿ ಅಂತಾನೆ ಕರೆದು ನಾಗಪೂಜೆಯನ್ನು ಆಚರಣೆಗೆ ತರಲಾಯಿತು. ಇನ್ನೇನು ಕಲಿಗಾಲ ಪ್ರಾರಂಭವಾಗುವಂತಹ ಸಮಯ. ತಕ್ಷಕನಿಂದ ಪರೀಕ್ಷಿತ್ ಮಹಾರಾಜ ಕಚ್ಚಿಸಿಕೊಂಡು ಸತ್ತು ಹೋಗ್ತಾನೆ. ಅವನ ಮಗನಾದ ಜನಮೇಜಯ ಈ ಸಿಟ್ಟಿಗೆ, ಈ ಕೋಪಕ್ಕೆ ನನ್ನ ತಂದೆನ ತಕ್ಷಕ ಸಾಯಿಸಿದ್ನಲ್ಲ, ಹಾಗಾಗಿ ನಾನು ಇಡೀ ಸರ್ಪ ಸಂಕುಲನೇ ನಾಶ ಮಾಡ್ತೀನಿ ಅಂತ ಸರ್ಪಯಾಗನ ಮಾಡ್ತಾನೆ.
ಆ ಯಾಗದ ಯಜ್ಞಕುಂಡದಲ್ಲಿ ಅದೆಷ್ಟೋ ಸರ್ಪಗಳು ಬಂದು ಬೀಳತ್ವೆ, ಸುಟ್ಟು ಬೂದಿಯಾಗತ್ವೆ. ಕಡೆಗೆ ಬ್ರಹ್ಮದೇವನು ತಿಳಿಸಿದಂತೆ ಆಸ್ತೀಕನೆಂಬ ಮುನಿ ಅಲ್ಲಿಗೆ ಬಂದು, ಅಂದ್ರೆ ಯಾಗ ನಡೀತಾ ಇರುತ್ತಲ್ಲ ಆ ಸ್ಥಳಕ್ಕೆ ಬಂದು ಯಜ್ಞ ನಿಲ್ಲೋ ಹಾಗೆ ಮಾಡ್ತಾನೆ. ಹೀಗೆ ಮಾಡಿದ್ರಿಂದ ಉಳಿದ ಸರ್ಪಗಳು, ಅಂದ್ರೆ ಯಜ್ಞಕುಂಡಕ್ಕೆ ಬೀಳದೆ ಉಳಿದಿದ್ದಂಥ ಸರ್ಪಗಳು ಬದುಕೊಳ್ಳುತ್ತವೆ. ಈ ಕಥೆ mahabharata ದಲ್ಲಿ ಬರುತ್ತೆ. ನಾಗಚತುರ್ಥಿ, ನಾಗಪಂಚಮಿಗಳ ಆಚರಣೆ ಬಗ್ಗೆ ಇಂತಹ ಅನೇಕ ಕಥೆಗಳನ್ನ ಜನ ಹೇಳ್ತಾರೆ. ಹಿಂದೂಗಳು ನಾಗಗಳನ್ನು ದೇವತೆಗಳು ಅಂತ ಭಾವಿಸಿ ಅವುಗಳಿಗೆ ಪೂಜ್ಯ ಸ್ಥಾನ ಕೊಟ್ಟಿದ್ದಾರೆ. ಆದ್ದರಿಂದ ಆ ದಿನಗಳಲ್ಲಿ ಜನ ಕಲ್ಲು, ತಾಮ್ರ, ಬೆಳ್ಳಿ, ಪಂಚಲೋಹ ಮುಂತಾದ ಧಾತುಗಳಿಂದ ಮಾಡಿದಂಥ ಸರ್ಪಗಳನ್ನ ಭಕ್ತಿಯಿಂದ ಪೂಜಿಸ್ತಾರೆ. ಇನ್ನು ಕೆಲವರು ಹಾವನ್ನು ಅಕ್ಕಿ ಹಿಟ್ಟಲ್ಲಿ ಬರೆದು ಪೂಜಿಸಿದ್ರೆ, ಮತ್ತೆ ಕೆಲವರು ಹಾವು ಇರುವಂಥ ಹುತ್ತಗಳಿಗೆ ಹೋಗಿ ಪೂಜೆ ಮಾಡಿ ಬರ್ತಾರೆ. ಈ ದಿನ ಮನೆಯಲ್ಲಿ ಕರಿದ ತಿಂಡಿಗಳನ್ನ ಯಾರೂ ಮಾಡೋದಿಲ್ಲ. ಮತ್ತೆ ಹಾವಿನ ಥರನೇ ಇರುತ್ತಲ್ಲ ಪಡವಲಕಾಯಿ, ಸೋರೆಕಾಯಿ, ಇಂಥ ನೀಳವಾದ ತರಕಾರಿಗಳನ್ನು ಕೂಡ ಅಡುಗೆಗೆ ಬಳಸೋದಿಲ್ಲ. ಈ ದಿನ ಅವುಗಳನ್ನು ಬಳಸಿದ್ರೆ ಸರ್ಪಗಳನ್ನೇ ಕೊಂದು ತಿಂದಷ್ಟು ಪಾಪ ಬರುತ್ತೆ ಅನ್ನೋ ನಂಬಿಕೆನೇ ಇದಕ್ಕೆ ಕಾರಣ. ಈ ಹಬ್ಬದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳು ತವರಿಗೆ ಬಂದು, ಅಂದ್ರೆ ಅಕ್ಕ ತಂಗಿಯರು ತನ್ನ ಮನೆಗೆ ಬಂದು ತನ್ನ ಅಣ್ಣ ತಮ್ಮಂದರಿಗೆ ಬೆನ್ನು ತೊಳೆದು ಅವರಿಂದ ಉಡುಗೊರೆಗಳನ್ನ ಸ್ವೀಕರಿಸಿ ಹೊರಡ್ತಾರೆ. ಈ ದಿನಗಳಲ್ಲಿ ಮಕ್ಕಳು ಹಬ್ಬಕ್ಕಾಗಿಯೇ ತಯಾರಿಸುವಂಥ ತಂಬಿಟ್ಟು ಮತ್ತು ಕಡಲೆ ಬೀಜದ ಉಂಡೆಗಳನ್ನು ಮೆಲ್ತಾ ಜೋಕಾಲಿ ಆಡಿ ಆನಂದಿಸ್ತಾರೆ. ನಾಗಪ್ಪನಿಗೆ ತನಿ ಎರೆಯುವಾಗ 9 ಮಂದಿ ನಾಗದೇವತೆಗಳನ್ನು ಸ್ತುತಿಸಿ ಪೂಜಿಸಲಾಗತ್ತೆ. ಆ ಸಮಯದಲ್ಲಿ ಹೇಳಿಕೊಳ್ಳಬೇಕಾದ ಶ್ಲೋಕ ಈ ರೀತಿ ಇದೆ.
ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕುಲಿಕಂ ತಥಾ.